4 ಜನ ಕೆಲಸಗಾರರು ಮಾಡ್ತಕ್ಕಂತ ಕೆಲಸನ ಈ ಒಂದು vacuum cleaner ನಿಮ್ಗೆ ಮಾಡುತ್ತೆ. ಮೂರ್ತಿ ಚಿಕ್ಕದಾದ್ರು ಕೀರ್ತಿ ಇದ್ರದ್ದು ದೊಡ್ಡದು. ನೋಡಿ, ಆನ್ ಮಾಡ್ತಾ ನೋಡಿ, ಸೆಕ್ಷನ್ ಪವರ್ ನೋಡಿ,
ಓಕೆ, ಅಷ್ಟು ಪವರ್ ಇದೆ
ಕಂಪ್ಲೀಟ್ಲಿ ಸರ್ ಬೆಂಡ್ ಆಗಿದೆ ಎಲ್ಲ.
ಓಕೆ,
ಇಲ್ಲಿ ನೋಡಿ, ಬ್ಲೋವರ್ ಪವರ್ ತೋರಿಸಿ ನೋಡಿ.
ಓ ಅಷ್ಟಿದೆ. ಮತ್ತೆ ಹೆಂಗಿದ್ರು ಹಂಗಾಯ್ತು.
ಒಂದು ಮೂಲೆ ಆಗಿರ್ಬೋದು, ಒಂದು ಸೋಫಾ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಕಾರ್ ಆಗಿರ್ಬೋದು, ಬೆಡ್ ಆಗಿರ್ಬೋದು, ಯಾವುದೇ ರೀತಿ ನಿಮ್ಮ ಮನೇಲಿ ಸಿಂಟ್ಯಾಕ್ಸ್ ಇದೆಯಾ, ಸಣ್ಣ ಪುಟ್ಟ ಕಸದಿಂದ 15 ಲೀಟರ್ ವರೆಗೂ ಹಸಿ ಕಸ ಆಗಿರ್ಬೋದು, ಒಣ ಕಸ ಆಗಿರ್ಬೋದು, ಕ್ಲೀನ್ ಆಗಿ ನಿಮ್ಗೆ ಇದರಲ್ಲಿ ಸೆಕ್ಷನ್ ಮಾಡಿಕೊಡುತ್ತೆ.
ಚಿಕ್ಕ ಕಸ ಡಸ್ಟ್ ಇದ್ರು ಹೋಗುತ್ತಾ?
ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ 2000 ವ್ಯಾಟ್ ಇರ್ತಕ್ಕಂಥ 15 ಲೀಟರ್ vacuum cleaner ಇವತ್ತು ಲಾಂಚ್ ಮಾಡ್ತಾ ಇದೀವಿ. ನುಂಗುತ್ ನೋಡಿ, ಯಾವ ರೀತಿ ನುಂಗುತ್ ನೋಡಿ.
ಓಕೆ,
ಆಫೀಸ್ ಆಗಿರ್ಬೋದು, ಒಂದು ಕಾರ್ ಆಗಿರ್ಬೋದು, ಒಂದು ಮನೆ ಆಗಿರ್ಬೋದು, ಒಂದು ಸ್ಕೂಲ್ ಆಗಿರ್ಬೋದು, ಒಂದು ದೇವಸ್ಥಾನ ಆಗಿರ್ಬೋದು, ಒಂದು ಮಸೀದಿ ಆಗಿರ್ಬೋದು. ಸೊ ಎವ್ರಿಥಿಂಗ್ ಇದರಲ್ಲಿ ನೀವು ಕ್ಲೀನ್ ಆಗುತ್ತೆ.
ಎಲ್ಲಾ ಕಡೆನು.
ಎಲ್ಲಾ ಕಡೆನೂ ಕ್ಲೀನ್ ಮಾಡಕ್ಕೆ ಬಳಸ್ಕೋಬಹುದು ಸರ್. ಯಾವ ನೀರು ನಾರ್ಮಲ್ ನೀರಲ್ಲ, ಕಲರ್ ನೀರು. ಕಲರ್ ನೀರು ಯಾಕೆ ಹಾಕ್ತಾ ಇದೀನಿ ಅಂದ್ರೆ ನಿಮ್ಗೆ ಕಾಣಬೇಕು ನೀರು ಇದ್ರಲ್ಲಿ ಯಾವ ರೀತಿ ಎಳೆಯುತ್ತೆ ಅಂತ ಹೇಳ್ಬಿಟ್ಟು.
ಓಕೆ ಓಕೆ, ಏನೂ ಇಲ್ಲ, ಸ್ವಲ್ಪ
ಒಂಚೂರು ಒದೆ ಆಗಿಲ್ಲ. 8,500 ರೂಪಾಯಿ ಇರ್ತಕ್ಕಂತ ಈ vacuum cleaner ಬರೇ 3,999 ರೂಪಾಯಿ ಕೊಡ್ತಾ ಇದೀನಿ. ಅದು ಕಂಪ್ಲೀಟ್ಲಿ 4 ಸೆಟ್ ಜೊತೆ.
ಓಕೆ
ಇಲ್ಲಿ ನೋಡಿ, 15 ಲೀಟರ್ ಕೆಪಾಸಿಟಿ ಇರೋದು.
ಓಕೆ,
ಹಸಿ ಕಸ ಆಗಿರ್ಬೋದು, ಒಣ ಕಸ ಆಗಿರ್ಬೋದು.
ಏನೇ ಇರ್ಲಿ ಇಲ್ಲಿ ಬಂದ್ಬಿಡುತ್ತೆ, ಶೇಖರಣೆ ಆಗುತ್ತೆ ಅಲ್ವಾ?
ನೋಡಿ, ತೋರಿಸಿ ತೋರಿಸಿ ನೋಡಿ. ಇದೇ ರೀತಿ ನಿಮ್ಮ ಮನೆ ಮುಂದೆ ಆಗಿರ್ಬೋದು, ನಿಮ್ಮ ಅಂಗಡಿ ಮುಂದೆ ಆಗಿರ್ಬೋದು, ನಿಮ್ಮ ಆಫೀಸ್ ಮುಂದೆ ಆಗಿರ್ಬೋದು.
ಓಕೆ ಓಕೆ
ನೋಡಿ, ಒಂದು ಮ್ಯಾಟ್ ಹೆಂಗ್ ನೂಕ್ ಕೊಡುತ್ತೆ, ಎಷ್ಟು ಬ್ಲೋವರ್ ಪವರ್ ಎಷ್ಟಿದೆ ಇದರಲ್ಲಿ ಅಂತ ಹೇಳ್ಬಿಟ್ಟು ನೋಡಿ.
ಓಕೆ, ಅಲ್ಲ vacuum cleaner ಅನ್ನ ಪರಿಚಯ ಮಾಡ್ತಾ ಇದ್ರಿ, ತಿಳಿಸ್ಕೊಡಿ ಸರ್.
ಹೌದು ಸರ್, ಫಸ್ಟ್ ಆಫ್ ಆಲ್ ಎಲ್ಲಾ ವೀಕ್ಷಕರಿಗೆ ನಮಸ್ತೆ. ಸೊ welcome ಮಾಡ್ತಾ ಇದೀನಿ ಅಬ್ದುಲ್ ಸರ್ಗೆ. ಏನಕ್ಕೋಸ್ಕರ ಇವತ್ತು ನಾನು ಅಬ್ದುಲ್ ಸರ್ ಕರ್ಸಿದೀನಿ ಅಂದ್ರೆ, ಸೊ ಈ ಒಂದು ಪ್ರಾಡಕ್ಟ್ ಇಲ್ಲಿ ಕಾಣ್ತಾ ಇರ್ಬೋದು, ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ 2000 ವ್ಯಾಟ್ ಇರ್ತಕ್ಕಂಥ 15 ಲೀಟರ್ vacuum cleaner ಇವತ್ತು ಲಾಂಚ್ ಮಾಡ್ತಾ ಇದೀವಿ. ಸೊ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ 2000 ವ್ಯಾಟ್ 15 ಲೀಟರ್ ಇರ್ತಕ್ಕಂಥ ಒಂದು vacuum cleaner.
ಓಕೆ,
ಸೊ ಈ vacuum cleaner ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಕಸ, ಕಡ್ಡಿ, ಕಲ್ಲು, ಮಣ್ಣು ಏನೇ ಆಗಿರ್ಬೋದು, 4 ಜನ ಹಾಳು ಮಾಡೋ ಕೆಲಸ ಈ ಒಂದು vacuum cleaner ಮಾಡುತ್ತೆ.
4 ಜನ ಕೆಲ್ಸಗಾರರು.
4 ಜನ ಕೆಲಸಗಾರರು ಮಾಡ್ತಕ್ಕಂಥ ಕೆಲಸನ ಈ ಒಂದು vacuum cleaner ನಿಮ್ಗೆ ಮಾಡುತ್ತೆ. ಸೊ ಇದು ಬಂದ್ಬಿಟ್ಟು ನಿಮ್ 100% ಸರ್.
ಓಕೆ ಸರ್, ಈಗ ಕಂಪ್ಲೀಟ್ ಮನೆ ಸ್ವಚ್ಛ ಮಾಡುತ್ತೆ ಅಂತೀರಾ ಇದನ್ನ?
ಇದು ಬಂದ್ಬಿಟ್ಟು 3 in 1 ಇರುತ್ತೆ ಸರ್.
ಹಾ,
ಹಸಿ ಕಸ ಆಗಿರ್ಬೋದು, ಒಣ ಕಸ ಆಗಿರ್ಬೋದು. ನಿಮ್ಗೆ ಕಸ ಹೊಡೆಯಕ್ಕೆ ಬೆನ್ನು ಇದೆಯಾ, ತೊಂದ್ರೆ ಬೇಡ, ಇದ್ರಲ್ಲೇ ಬ್ಲೋವರ್ ಇದೆ, ನೀವು ಆರಾಮಾಗಿ ಕೈಯಲ್ಲಿ ನಿಂತ್ಕೊಂಡೆ ಕಸ ಹೊಡ್ಕೋಬಹುದು. ಸೊ ಆ ರೀತಿ ಕೆಲಸ ಮಾಡುತ್ತೆ ಸರ್.
ಓಕೆ ಸರ್, ಚಿಕ್ಕ ಚಿಕ್ಕದು ಮೂಲೆ ಮೂಲೆಯಲ್ಲಿ ಇರುತ್ತೆ, ಅದನ್ನು ಕ್ಲೀನ್ ಆಗುತ್ತಾ?
ಸಣ್ಣ ಪುಟ್ಟ ಮೂಲೆ ಆಗಿರ್ಬೋದು, ಒಂದು ಸೋಫಾ ಆಗಿರ್ಬೋದು, ಒಂದು ಬೆಡ್ ಆಗಿರ್ಬೋದು, ಸೊ ಹಳ್ಳಿ ಹಳ್ಳಿಯಲ್ಲಿ, ಸಿಟಿ ಸಿಟಿಯಲ್ಲಿ ಎಲ್ಲೇ ಆಗಿರ್ಬೋದು, ಈ ಒಂದು vacuum cleaner ನಿಮ್ಗೆ ನೀಡಿದೆ. ಸೊ ಈಗ ಯಾವ ರೀತಿ ಒಂದು ಟಿವಿ ಆಗಿರ್ಬೋದು, ಒಂದು ಫ್ರಿಡ್ಜ್ ಆಗಿರ್ಬೋದು ಅಗತ್ಯವಿದೆಯೋ, ಅದೇ ರೀತಿ ಸೇಮ್ ನಮ್ಮ ಈ vacuum cleaner ಅಷ್ಟೇ ಇಂಪಾರ್ಟೆಂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ನಮ್ಮ ಮನೆ ಕ್ಲೀನ್ ಆಗಿದ್ರೆ ನಮ್ಮ ವಾತಾವರಣ ಕ್ಲೀನ್ ಆಗಿರುತ್ತೆ. ಸೊ ನಮ್ಮ ವಾತಾವರಣ ಕ್ಲೀನ್ ಆಗಿರುತ್ತೆ, ನಮ್ಮ ಮನಸ್ಸು ಕೂಡ ಸ್ವಚ್ಛವಾಗಿರುತ್ತೆ.
ಓಕೆ
ಸೊ ಅದಕ್ಕೋಸ್ಕರ ಯಾವ ರೀತಿ ನಾವು ಒಂದು ದಿನನಿತ್ಯ ಯೂಸ್ ಮಾಡ್ತಕ್ಕಂಥ ವಸ್ತುಗಳಿಗೆ ನಾವು ಇಂಪಾರ್ಟೆನ್ಸ್ ಕೊಡ್ತೀವೋ ಅದೇ ರೀತಿ ಈ ಒಂದು vacuum cleaner ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಳ್ಳಿ ಹಳ್ಳಿಗೂ ಬೇಕಾದಂತ ಈ ಒಂದು vacuum cleaner ನಿಮ್ಮ ಒಂದು ಮೂಲೆ ಆಗಿರ್ಬೋದು, ಒಂದು ಸೋಫಾ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಕಾರ್ ಆಗಿರ್ಬೋದು, ಬೆಡ್ ಆಗಿರ್ಬೋದು, ಯಾವುದೇ ರೀತಿ ನಿಮ್ಮ ಮನೇಲಿ ಸಿಂಟ್ಯಾಕ್ಸ್ ಇದೆಯಾ, ಸಣ್ಣ ಪುಟ್ಟ ಕಸದಿಂದ 15 ಲೀಟರ್ ವರೆಗೂ ಹಸಿ ಕಸ ಆಗಿರ್ಬೋದು, ಒಣ ಕಸ ಆಗಿರ್ಬೋದು, ಕ್ಲೀನ್ ಆಗಿ ನಿಮ್ಗೆ ಇದರಲ್ಲಿ ಸೆಕ್ಷನ್ ಮಾಡಿ ಕೊಡುತ್ತೆ, ಹೇಳ್ಕೊಡುತ್ತೆ.
ಚಿಕ್ಕ ಕಸ ಡಸ್ಟ್ ಇದ್ರೂ ಹೋಗುತ್ತಾ? ಓಕೆ,
ಸೊ ಕಂಪ್ಲೀಟ್ ಆಗಿ ನಾನು ಹೇಳೋಕ್ಕಿಂತ ನಿಮ್ಗೆ ಡೆಮೋ ಮಾಡಿ ಲೈವ್ ಡೆಮೋ ಅಲ್ಲಿ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ಓಪನ್ ಮಾಡಿ ಲೈವ್ ಆಗಿ ತಿಳಿಸ್ಕೊಡಿ ಸರ್.
ಹೌದು ಸರ್, ಖಂಡಿತ. ಕಂಪ್ಲೀಟ್ ಆಗಿ ಇಲ್ಲಿ ಫಸ್ಟ್ ವೀಕ್ಷಕರಿಗೆ ಬಾಕ್ಸ್ ತೋರಿಸ್ಬಿಡಿ.
ಓಕೆ
ಕಂಪ್ಲೀಟ್ ಆಗಿ ನಿಮ್ಗೆ 4 ಅಟ್ಯಾಚ್ಮೆಂಟ್ಸ್ ಇದ್ರಲ್ಲಿ ಬರ್ತಾ ಇದೆ.
ಓಕೆ,
ಈಗ ನಿಮ್ಗೆ ನಾರ್ಮಲ್ ಆಗಿ vacuum cleaner ಅಂದ್ರೆ ನೀವು ಕೇಳಿರ್ತೀರಾ, ಒಂದು 15,000 20,000 ಇಲ್ದರೆ ಕಡಿಮೆ ಇಲ್ಲದೆ ನಿಮ್ಗೆ vacuum cleaner ಸಿಗೋದಿಲ್ಲ.
ಖಂಡಿತ ಸರ್.
ಸೊ ಈ ನಮ್ಮ ಒಂದು 15 ಲೀಟರ್ 2000 ವ್ಯಾಟ್ ಇರ್ತಕ್ಕಂಥ vacuum cleaner ಕೇವಲ ನಿಮ್ಗೆ 3,999 ರೂಪಾಯಿಗೆ ನಾನು ಕೊಡ್ತಾ ಇದ್ದೀನಿ.
ಬರೀ ಅಷ್ಟೇ?
ಅದೇ ಅಷ್ಟೇ ಸರ್, ನಿಮ್ಗೆ 8,500 ರೂಪಾಯಿ ಇರ್ತಕ್ಕಂಥ ಈ vacuum cleaner ಬರೇ 3,999 ರೂಪಾಯಿ ಕೊಡ್ತಾ ಇದೀನಿ. ಅದು ಕಂಪ್ಲೀಟ್ಲಿ 4 ಸೆಟ್ ಜೊತೆ.
ಓಕೆ
ಬನ್ನಿ ಬನ್ನಿ, ಯಾವ್ದೇ ರೀತಿ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ.
ಓಕೆ, ಓ ಹೋ, ಓಕೆ,
ಹೋಸ್ ಪೈಪ್ ತೋರಿಸಿ ವೀಕ್ಷಕರಿಗೆ, ಹೋಸ್ ಪೈಪ್ ಬರುತ್ತೆ. ಇದು ನಿಮ್ಗೆ ಮನೆಯಲ್ಲಿ ನೆಲ ಕ್ಲೀನ್ ಮಾಡೋದಕ್ಕೆ ಬರುತ್ತೆ ಅಟ್ಯಾಚ್ಮೆಂಟ್ಸ್.
clean,
ಮತ್ತೆ ಇದರಲ್ಲಿ ಎಕ್ಸ್ಟೆನ್ಷನ್ ರಾಡ್ಸ್ ಬರುತ್ತೆ.
ಓಕೆ,
ಸೊ ಈಗ ಮೇನ್ ಮುಖ್ಯವಾಗಿ ಮಿಷಿನ್ ತೋರಿಸಿ ವೀಕ್ಷಕರಿಗೆ, ಕಂಪ್ಲೀಟ್ ಬಾಡಿ ತೋರಿಸಿ ಫಸ್ಟ್.
oh body ಕಂಪ್ಲೀಟ್.
ನೋಡಿ, ತುಂಬಾ ಲೈಟ್ ವೇಟ್ ಸರ್.
Okay, light weight ಇರುತ್ತಾ?
ನೋಡಿ, ಒಂದು ಬೆರಳಲ್ಲಿ ಆರಾಮಾಗಿ ಒಂದು ಬೆರಳಲ್ಲಿ ನೀವು ಇದನ್ನ ಕ್ಯಾರಿ ಮಾಡ್ಕೋಬಹುದು. ಸೊ ಅದಲ್ಲದೆ ನೋಡಿ, ಈಗ ಇನ್ನರ್ ಟ್ಯಾಂಕ್ ಒಳಗಡೆ ಏನೇನ್ ನೆಸೆಸರೀಸ್ ಇದೆ ಅದು ಕೂಡ ತೋರಿಸ್ತಾ ಹೋಗಿ ವೀಕ್ಷಕರಿಗೆ.
ಓಕೆ ಓಕೆ
ನೋಡಿ, ಇದೊಂದು ಡಸ್ಟ್ ಬ್ಯಾಗ್ ಬಂದಿದೆ.
ಓಕೆ
ಸೊ ಡಸ್ಟ್ ಬ್ಯಾಗ್ ಬಿಟ್ರೆ ನಿಮ್ಗೆ ಇದು wet and dry attachment. So ಈ ಅಟ್ಯಾಚ್ಮೆಂಟ್ ಯಾವುದೇ ರೀತಿ ಒಂದು 25,000 30,000 ಕೊಟ್ಟು vacuum cleaner ಪಡ್ಕೊಂಡ್ರು ಈ ಅಟ್ಯಾಚ್ಮೆಂಟ್ ಅದ್ರಲ್ಲಿ ಸಿಗಲ್ಲ.
ಓಕೆ
ಆದ್ರೆ ನಾವು ಬರೇ 4,000ದಲ್ಲಿ ಸಿಗ್ತಕ್ಕಂತ ಈ AS Prime wash vacuum cleaner ಅಲ್ಲಿ ನಿಮ್ಗೆ ಪ್ರೊವೈಡ್ ಮಾಡ್ತಾ ಇದೀನಿ. ಸೊ ಅದಲ್ಲದೆ ನಿಮ್ಗೆ ಇಲ್ಲಿ ತೋರಿಸಿ ವೀಕ್ಷಕರಿಗೆ.
ಓಕೆ, ಎಲ್ಲ ಅಸೆಸರೀಸ್ ಇದೆ.
ಹೌದು ಸರ್, ಬ್ರಷ್ ಟೂಲ್, ಅದ್ ಬಿಟ್ರೆ ನಿಮ್ಗೆ ಕಾರ್ನರ್ ಟೂಲ್, ಮೂಲೆ ಮೂಲೆಗೂ.
ಬ್ರಷ್ ಟೂಲ್ ಇದೆ. ಹಾ, ಮೂಲೆ, ಹಾ ಹಾ,
ಸರ್ ಎತ್ಕೊಂಡು ಹೋಗೋಕ್ ಬೇಜಾರಿದ್ಯಾ? ಟೆನ್ಷನ್ ಬೇಡ, ನಿಮ್ಗೆ ವೀಲು ಕೊಡ್ತಾ ಇದೀನಿ ಸರ್, ವೀಲು ಕೊಡ್ತಾ ಇದೀನಿ.
ವೀರನು.
ಎಳೆದಾಡ್ಕೊಂಡು ಎಲ್ಲ ಕ್ಲೀನ್ ಆಗಿ ಆರಾಮಾಗಿ ನೀವು ಕೆಲಸ ಮಾಡ್ಕೋಬಹುದು ಆರಾಮಾಗಿ ಸರ್.
ಒಂದು ಮನೆನ ಸ್ವಚ್ಛವಾಗಿ ಇಟ್ಕೋಬಹುದು.
ನಿಮ್ಗೆ ಮನಸ್ಸು ಅಷ್ಟೇ ಸ್ವಚ್ಛವಾಗಿರುತ್ತೆ.
ಮನೆ ಎಷ್ಟು ಸ್ವಚ್ಛ, ಮನಸ್ಸು ಅಷ್ಟೇ ಸ್ವಚ್ಛ.
ಸೊ ಕಂಪ್ಲೀಟ್ಲಿ 4 ವೀಲು ಕೂಡ ಬರುತ್ತೆ.
ಓಕೆ
ಸೊ ಅದಲ್ಲದೆ ನಿಮ್ಗೆ ಇನ್ಸ್ಟ್ರಕ್ಷನ್ಸ್ ಮ್ಯಾನ್ಯಲ್ ಕೂಡ ಬರುತ್ತೆ.
ಓಕೆ
ಸೊ ಇದೆಲ್ಲ ಅಸೆಸರೀಸ್ ಆಯ್ತು ಸರ್.
ಓಕೆ, ಹೌದು,
ನಾನು ಜಾಸ್ತಿ ಮಾತಾಡಲ್ಲ, ವೀಕ್ಷಕರಿಗೆ ಡೈರೆಕ್ಟ್ ಆಗಿ ಇದ್ರ ಏನ್ ಕೆಲಸ ಮಾಡುತ್ತೆ, ಬೆಂಕಿ ಅಂತ ಹೇಳಿದೀನಿ, ಬೆಂಕಿ ತರಾನೇ ಕೆಲಸ ಮಾಡುತ್ತೆ. ಅದು ಕೂಡ ನಿಮ್ಗೆ ಕ್ಲೀನ್ ಆಗಿ ಡೆಮೋ ಪಾರ್ಟಲ್ಲಿ ತೋರಿಸ್ಕೊಡ್ತೀನಿ ನೋಡಿ ಸರ್.
ಬನ್ನಿ ಸರ್,
ಸಿಂಪಲ್ ಆಗಿ ಹೇಳಕ್ ಇಷ್ಟಪಡ್ತೀನಿ. ಸೊ ನಿಮ್ಗೆ ಇದರಲ್ಲಿ ನಿಮ್ಗೆ ಹೇಳೋಕ್ಕಿಂತ ನಾನು ತೋರಿಸ್ತೀನಿ ಸರ್, ಯಾವ ಡೈರೆಕ್ಟ್ ಆಗಿ ಲೈವ್ ಆಗಿ ನಿಮ್ಗೆ ಡೆಮೋ ತೋರಿಸ್ತೀನಿ.
ಲೈವ್ ಆಗಿ.
ಸೊ ಈ ಕ್ಯಾನು 20 ಲೀಟರ್ can ನೋಡ್ತಾ ಇರ್ತೀರಾ, ನಿಮ್ಗೆ ಅಮುಕಿದ್ರು ಬರ್ತಾ ಇಲ್ಲ ಇದ್ರಲ್ಲಿ.
ಹಾ, ಹೌದು.
ಸೊ ನಮ್ಮ vacuum cleaner ಪವರ್ ನಿಮ್ಗೆ ಇದ್ರಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಇದು ನಿಮ್ಗೆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ಇದ್ರದ್ದು ದೊಡ್ಡದು. ನೋಡಿ, ಆನ್ ಮಾಡ್ತಾ ನೋಡಿ, ಸೆಕ್ಷನ್ ಪವರ್ ನೋಡಿ.
ಓಕೆ ಓಕೆ, ಅಷ್ಟು ಪವರ್ ಇದೆ.
ಕಂಪ್ಲೀಟ್ಲಿ ಸರ್. ತೋರಿಸಿ ವೀಕ್ಷಕರಿಗೆ.
ಓಕೆ, ಇದೇ ತರ ಯಾವುದೇ ಏನೇ ಇರ್ಲಿ ಕ್ಲೀನ್ ಮಾಡುತ್ತೆ.
ಹೌದು, ಈಗ ನೋಡಿ ಸರ್, ಅಷ್ಟೇ ಅಂತಲ್ಲ, ಇದರಲ್ಲಿ ಬ್ಲೋವರ್ ಪವರ್ ಒಂದು ತೋರಿಸಿ.
ಓಕೆ ಓಕೆ
ಯಾವ ರೀತಿ ಈಗ ಇದೆ, ಎಷ್ಟೆಲ್ಲ ಬೆಂಡ್ ಆಗಿದೆ ಎಲ್ಲ.
ಓಕೆ
ಇಲ್ಲಿ ನೋಡಿ, ಬ್ಲೋವರ್ ಪವರ್ ತೋರಿಸಿ ನೋಡಿ, ಹಿಂದೆಗಡೆ ಪೈಪ್ ನ ಹಾಕಿದ್ದೀನಿ ನಾನು. ಬ್ಲೋವರ್ ಪವರ್ ತೋರಿಸಿ,
ಓಕೆ. ಓ, ಅಷ್ಟಿದೆ. ಮತ್ತೆ ಹೆಂಗಿತ್ತು ಹಂಗಾಯ್ತು.
ಮತ್ತೆ ಹೆಂಗಿತ್ತು ಹಂಗೆ ಆಗಿದೆ ನೋಡಿ.
ಓ ಹೋ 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 ಹೋ.
ಸೊ ಇದು ಇದರ ಸೆಕ್ಷನ್ ಪವರ್ ಮತ್ತೆ ಬ್ಲೋವರ್ ಪವರ್.
ಓಕೆ,
ಸೊ ಬನ್ನಿ, ಒಂದೊಂದಾಗಿ ಒಂದೊಂದಾಗಿ ಯಾವ ರೀತಿ ಕಲ್ಲು ಮಣ್ಣು ಕಸ ಕಡ್ಡಿ ಏನಿದೆ ಎಲ್ಲ ನಿಮ್ಗೆ ಇದರಲ್ಲಿ ಕ್ಲೀನ್ ಮಾಡಿ ತೋರಿಸ್ಕೊಡ್ತೀನಿ Sir.
ತೋರಿಸ್ತೀರಾ demo?
First corner tool ತೋರಿಸ್ತೀನಿ ಸರ್, ಯಾಕಂದ್ರೆ ಮೂಲೆ ಮೂಲೆಗಳು ಇರ್ತಕ್ಕಂಥ ಕಸ ಕ್ಲೀನ್ ಮಾಡೋದೇ ದೊಡ್ಡ ರಗಳೆ ಇರುತ್ತೆ, ಅಮ್ಮಂದಿರ್ಗಾಗಿರ್ಬೋದು ಯಾರಿಗೆ ಒಂದಾಗಿರ್ಬೋದು.
ಓಕೆ,
ಸೊ ಮೂಲೆಯಲ್ಲಿ ಅಂದ್ರೆ ನಿಮ್ಗೆ ಪರ್ಕೆ ತಗೊಂಡು ಬಗ್ಗಿ ಕಸ ಗುಡಿಸ್ಬೇಕು. ಸೊ ಈ ನಮ್ಮ ಒಂದು vacuum cleaner ಅಲ್ಲಿ ಈ ರೀತಿ ಎಕ್ಸ್ಟೆನ್ಷನ್ ಹಾಕೊಂಡ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ನಿಂತ್ಕೊಂಡು ಆರಾಮಾಗಿ ಬರೇ ಒನ್ ಹ್ಯಾಂಡ್ ಕೆಲಸ ಅಷ್ಟೇ.
ನಿಂತ್ಕೊಂಡೇ ಮಾಡ್ಬೋದು. ಓಕೆ, ಕ್ಲೀನ್ ಆಗುತ್ತಾ?
ಇಲ್ಲಿ ನೋಡಿ, ಇಲ್ಲಿ ಮಣ್ಣು ಕಾಣ್ತಾ ಇರ್ಬೋದು. ಇಲ್ಲಿ ತೋರಿಸಿ ತೋರಿಸಿ ವೀಕ್ಷಕರಿಗೆ, ಇಲ್ಲಿ ಮಣ್ಣಿದೆಯಲ್ವಾ, ಇಲ್ಲಿ ನೋಡಿ, ಈಗ vacuum cleaner ಆನ್ ಮಾಡ್ತೀನಿ ನೋಡಿ.
Okay okay ಓಕೆ
ನೋಡಿ ಯಾವ ರೀತಿ ಕ್ಲೀನ್ ಆಗ್ತಾ ಇದೆ. ಸೊ ಇದೆಲ್ಲ ಮೂಲೆ ಆಯ್ತು.
ಓಕೆ
ಸೊ ಇನ್ನ ನಿಮ್ಗೆ ಉಳಿದಿದೆ ಇಲ್ಲಿ, ಎಲ್ಲಿ ಉಳಿದಿದೆ?
ಓಕೆ.
ಸೆಂಟ್ರಲ್ ಎಲ್ಲ ಉಳಿದಿದೆ, ಈ ಸೆಂಟ್ರಲ್ ಇದೆ.
ಹೌದು, ಮತ್ತೆ ಅಟ್ಯಾಚ್ಮೆಂಟ್ ಚೇಂಜ್ ಮಾಡ್ಕೋಬೇಕು ಅಷ್ಟೇನಾ?
ಸೊ ಅಟ್ಯಾಚ್ಮೆಂಟ್ ಚೇಂಜ್ ಮಾಡ್ಕೊಳ್ಳಿ. ನೋಡಿ, ಇದ್ರಲ್ಲಿ ನಾನು ಹೆಂಗ್ ಕ್ಲೀನ್ ಮಾಡಿ ತೋರಿಸ್ತೀನಿ ಅಂದ್ರೆ, ಒಂದು ಕಾಳು ನೀವು ತೋರಿಸ್ಬಿಟ್ರೆ ನಿಮ್ಗೆ money back challenge.
ಓಕೆ, ಅದನ್ನು ಕ್ಲೀನ್ ಆಗುತ್ತಾ? ಹಾ, Money back challenge. Okay, ಎಲ್ಲಾನು ಕ್ಲೀನ್ ಮಾಡಿ ವೀಕ್ಷಕರೇ. ಅಟ್ಯಾಚ್ಮೆಂಟ್ ಚೇಂಜ್ ಮಾಡ್ಕೋಬೇಕು ಅಷ್ಟೇ. ಅದನ್ನ ಮೂಲೆ ಬೇರೆ, ಈ ತರ ಬೇರೆ.
ಅಟ್ಯಾಚ್ಮೆಂಟ್ ಚೇಂಜ್ ಮಾಡ್ಕೊಂಡ್ರೆ, ಈ ಅಟ್ಯಾಚ್ಮೆಂಟ್ ಬಂದ್ಬಿಟ್ಟು ನಿಮ್ಗೆ ಫ್ಲೋರ್ ಆಗಿರ್ಬೋದು, ಡೋರ್ ಮ್ಯಾಟ್ಸ್ ಆಗಿರ್ಬೋದು, ನಿಮ್ ಕಾರ್ಪೆಟ್ ಆಗಿರ್ಬೋದು.
ಓಕೆ,
ನೋಡಿ ತೋರಿಸಿ, ಈಗ ವೀಕ್ಷಕರಿಗೆ ತೋರಿಸಿ, ಒಂದನ ಮಣ್ಣು ತೋರಿಸಿ, ನಿಮ್ಗೆ ಒಂದು ಕಾಳನ ತೋರಿಸಿ ನೋಡಿ ಯಾವ ರೀತಿ ಕ್ಲೀನ್ ಆಗಿದೆ.
ಒಂದು ಅಲ್ವಾ? ಓಹೋ ಓಹೋ, ಸೂಪರ್.
ಅದು 360 ಡಿಗ್ರಿ ರೊಟೇಟ್ ಆಗುತ್ತೆ, ಆ ಕಡೆ ಈ ಕಡೆ ಹೆಂಗ್ ಬೇಕಾದ್ರೂ ನೀವು ಕ್ಲೀನ್ ಮಾಡ್ಕೋಬಹುದು.
ಓಕೆ ಅಲ್ವಾ?
ಸೊ ಅದೇ ರೀತಿ ನೋಡಿ, ಇಲ್ಲಿ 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 ಕಲ್ಲು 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 ತೋರಿಸಿ ನೋಡಿ, ನುಂಗುತ್ ನೋಡಿ, ಯಾವ ರೀತಿ ನುಂಗುತ್ ನೋಡಿ
ಓಕೆ ಓಕೆ, ಸೆಕೆಂಡ್ಗಳಲ್ಲೇ
ಸೆಕೆಂಡ್ಗಳಲ್ಲಿ. ಮತ್ತೆ ನುಂಗಿರೋದೆಲ್ಲ ಎಲ್ಲಿದೆ? ಎಲ್ಲ ಈ ಹೊಟ್ಟೆಲಿದೆ, ಎಲ್ಲ ಈ ಹೊಟ್ಟೆಲಿದೆ.
ಒಳಗಡೆ. ಆಮೇಲೆ ಅದನ್ನ ಕ್ಲೀನ್ ಮಾಡ್ಕೋಬೇಕು.
ಟೋಟಲಿ ನಿಮ್ಗೆ ಟೋಟಲಿ ನೋಡಿ 15 ಲೀಟರ್ ಕೆಪಾಸಿಟಿ ಇರೋದು.
ಓಕೆ,
ಹಸಿ ಕಸ ಆಗಿರ್ಬೋದು, ಒಣ ಕಸ ಆಗಿರ್ಬೋದು.
ಏನೇ ಇರ್ಲಿ ಇಲ್ಲಿ ಬಂದ್ಬಿಡುತ್ತೆ, ಶೇಖರಣೆ ಆಗುತ್ತೆ ಅಲ್ವಾ?
ನೋಡಿ, ತೋರಿಸಿ ತೋರಿಸಿ ನೋಡಿ, ಕಂಪ್ಲೀಟ್ಲಿ ಬಂದ್ಬಿಟ್ಟಿದೆ.
ಓಕೆ ಓಕೆ, ಇದೇ ತರನೇ ಅವ್ರ ಮನೇನೆ ಕ್ಲೀನ್ ಮಾಡ್ಕೋಬಹುದು.
ಸೊ ಇದು ಹೌದು, ಇದೇ ರೀತಿ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಕಸ ಯಾವುದೇ ಮೂಲೆ ಮೂಲೆಯಲ್ಲಾಗಿರ್ಬೋದು, ನಿಮ್ಮ ಕಾರಲ್ಲಿ ಇರ್ತಕ್ಕಂಥ ಫ್ಲೋರ್ ಮ್ಯಾಟ್ಸ್ ಆಗಿರ್ಬೋದು, ನೀವು ರೂಫ್ ಆಗಿರ್ಬೋದು, ಏನ್ ಬೇಕಾದ್ರೂ ಇದರಲ್ಲಿ ನೀವು ಕ್ಲೀನ್ ಮಾಡ್ಕೋಬಹುದು. ಒಂದು ಆಫೀಸ್ ಆಗಿರ್ಬೋದು, ಒಂದು ಕಾರ್ ಆಗಿರ್ಬೋದು, ಒಂದು ಮನೆ ಆಗಿರ್ಬೋದು, ಒಂದು ಸ್ಕೂಲ್ ಆಗಿರ್ಬೋದು, ಒಂದು ದೇವಸ್ಥಾನ ಆಗಿರ್ಬೋದು, ಒಂದು ಮಸೀದಿ ಆಗಿರ್ಬೋದು.
ಓಕೆ,
ಸೊ ಎವ್ರಿಥಿಂಗ್ ಇದರಲ್ಲಿ ನೀವು ಕ್ಲೀನ್ ಆಗುತ್ತೆ, ಎಲ್ಲಾ ಕಡೆನೂ ಕ್ಲೀನ್ ಮಾಡಕ್ಕೆ ಬಳಸ್ಕೋಬಹುದು ಸರ್.
ಎಲ್ಲ ಕಡೆನು.
ಸೊ ಇದೆಲ್ಲ ಇಷ್ಟ ಆಯ್ತು.
ಓಕೆ ಓಕೆ,
ಈಗ ನಿಮ್ಗೆ ಸ್ಪೆಷಲ್ ಅಟ್ಯಾಚ್ಮೆಂಟ್ ನಾನು ಹೇಳಿದ್ದೆ, ಮ್ಯಾಜಿಕ್ ಅಟ್ಯಾಚ್ಮೆಂಟ್.
ಯಾವ ತರ?
ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅದು ಮುಖ್ಯ, ಅದನ್ನ ನಾನು ತೋರಿಸ್ಕೊಡ್ತೀನಿ ಬನ್ನಿ. ಒಂದು ಮ್ಯಾಜಿಕ್ ಅಟ್ಯಾಚ್ಮೆಂಟ್ ನಿಮ್ಗೆ ಹೇಳಿದ್ದೆ, ಸ್ಟಾರ್ಟಿಂಗ್ ಅನ್ಬಾಕ್ಸಿಂಗ್ ಅಲ್ಲಿ ಹೇಳಿದೆ ನಿಮ್ಗೆ 25,000 ಕೊಟ್ಟು vacuum cleaner ಪಡ್ಕೊಂಡ್ರು ಈ ಒಂದು ಅಟ್ಯಾಚ್ಮೆಂಟ್ ಬರಲ್ಲ ಅಂತ. ಸೊ ಬನ್ನಿ, ಇದರ ನಿಮ್ಗೆ ಕೆಲಸನ ತೋರಿಸ್ಕೊಡ್ತೀನಿ. ಸೊ ಇದನ್ನ ಇನ್ಸ್ಟಾಲ್ ಮಾಡಿದ್ಮೇಲೆ ಹಸಿ ಕಸ ನೀವು ಎಳಿತಾ ಇದೀರಾ ಅಂದ್ರೆ ಈ ಒಳಗಡೆ ಇರ್ತಕ್ಕಂಥ ಬ್ಯಾಗು ಅಂದ್ರೆ ವೆಟ್ಟು ಕ್ಲೀನ್ ಮಾಡ್ಬೇಕಂದ್ರೆ ಈ ಬ್ಯಾಗ್ ನ ರಿಮೂವ್ ಮಾಡ್ಕೋಬೇಕು.
ಓಕೆ, ಅಷ್ಟೇ.
ಈ ಡಸ್ಟ್ ಬ್ಯಾಗ್ ನ ರಿಮೂವ್ ಮಾಡ್ಕೊಂಡು ಈಗ ನೋಡಿ, ಇಲ್ಲಿ ನಾನು ನಿಮ್ಗೆ ನೀರ್ ಹಾಕ್ಬಿಟ್ಟು ತೋರಿಸ್ತೀನಿ.
ಓಕೆ, ಇಷ್ಟೇ.
ಯಾವ ನೀರು?
Okay
ನಾರ್ಮಲ್ ನೀರಲ್ಲ, ಕಲರ್ ನೀರು.
okay
colour ನೀರ್ ಯಾಕೆ ಹಾಕ್ತಾ ಇದೀನಿ ಅಂದ್ರೆ ನಿಮ್ಗೆ ಕಾಣ್ಬೇಕು ನೀರ್ ಇದ್ರಲ್ಲಿ ಯಾವ ರೀತಿ ಎಳೆಯುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಕಣ್ಣ ಮುಂದೆ ಕಾಣ್ಬೇಕು.
ಓಕೆ okay
ಅದಕ್ಕೋಸ್ಕರ ಇಲ್ಲಿ ನೋಡಿ, ಈಗ ಇಲ್ಲಿ ನೋಡಿ ಆನ್ ಮಾಡ್ತೀನಿ, ನೋಡ್ಕೊಳ್ಳಿ.
ಓಕೆ
ಇಲ್ಲಿ ತೋರಿಸಿ, ಮುಖ್ಯವಾಗಿ ವೀಕ್ಷಕರಿಗೆ ಇಲ್ಲಿ ತೋರಿಸಿ ನೋಡಿ
ಓಕೆ. ಏನು ಒಂಚೂರು ಉಳಿಯಲ್ಲ ಓಹೋ,
ಸರ್, ಉಳಿಯಲ್ಲ. ನಿಮ್ಗೆ ತೋರಿಸ್ತೀನಿ ಹೆಂಗೆ ರಿಸಲ್ಟ್ ತೋರಿಸ್ತೀನಿ ಹೆಂಗೆ ಅಂತ.
ಓಕೆ
ಇದು ಮೇನ್ ತೋರಿಸ್ಬೇಕಾಗಿರೋದು.
ಓಕೆ
ಇಲ್ಲಿ ನೋಡಿ, ಇದು ಟಿಶ್ಯೂ ಪೇಪರ್,
ಓಕೆ ಓಕೆ, ಏನೂ ಇಲ್ಲ, ಸ್ವಲ್ಪ.
ಒಂಚೂರು ಒದ್ದೆ ಆಗಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಒದ್ದೆ ಇದೆ,
ಹೌದು, ಒದ್ದೆ ಇದೆ. ಹಾ ಹಾ ಹಾ, ಹೌದು.
ಹೌದಲ್ವಾ? ಸೊ ಬರೇ ನೆಲ ಅಂತ ಅಲ್ಲ ಸರ್, ಈ ನಮ್ಮ vacuum cleaner ನಿಮ್ ಮನೇಲಿ ಇರ್ತಕ್ಕಂತ ಸೋಫಾ ಆಗಿರ್ಬೋದು, ಒಂದು ಈ ತರ ಸೋಫಾ ಮೇಲೆ ನೀರು ಜ್ಯೂಸ್ ಏನೋ ಒಂದು ಚೆಲ್ಲೋಯ್ತು, ಟೀ ಚೆಲ್ಲೋಯ್ತು, ಏನೋ ಒಂದು ಚೆಲ್ಲೋಯ್ತು, ಮಕ್ಳು ಏನ್ ಮಾಡ್ಬಿಟ್ರು, ಜ್ಯೂಸ್ ಚೆಲ್ಬಿಟ್ರು.
ಹಾ, ಓಕೆ, ಈ ತರ ಸೋಫಾಗೂ ಮಾಡ್ಕೋಬಹುದು. ಟೀ ಚೆಲ್ಲೋಯ್ತು, ಮಕ್ಕಳು ಗಲೀಜು ಮಾಡಿದ್ರು.
ಇಲ್ಲಿ ನೋಡಿ, ಕಲರ್ ನೀರು ತೋರಿಸಿ.
ಓಕೆ
ಕಲರ್ ಯಾಕೆ ಆಗ್ತಾ ಇದ್ದೇನಂದ್ರೆ ನಮ್ಮ vacuum cleaner ರಿಸಲ್ಟ್ ನಿಮಗೆ ತೋರ್ಸಕ್ಕೋಸ್ಕರ ಆಗ್ತಾ ಇರೋದ್ ಕಲರ್.
ಓಕೆ ಸರ್, ಈ ತರ ಬೆಡ್ ಮೇಲೆ ಬುಳ್ಳಿ, ಎಲ್ಲೇ ಬಿಡ್ಲಿ,
ಈ ಕಲರ್ ನಿಮ್ಗೆ ಯಾಕೆ ಬೆಡ್ ಮೇಲೆ ಬೀಳ್ಲಿ, ಎಲ್ಲೇ ನಿಮ್ಗೆ ಯಾವುದೇ ರೀತಿ ಸೋಫಾ ಆಗಿರ್ಬೋದು, ಒಂದ್ ಕಾರ್ಪೆಟ್ ಮೇಲೆ ನೀರ್ ಚೆಲ್ಲೋಯ್ತು, ಜ್ಯೂಸ್ ಚೆಲ್ಲೋಯ್ತು, ಇಲ್ಲ ಹೋಟ್ಲಲ್ಲಿ ಸಾಂಬಾರ್ ಚೆಲ್ಲೋಯ್ತು, ಏನೇ ಒಂದು ವೆಟ್ ಐಟಮ್ ಚೆಲ್ಲೋಗಿದ್ರೆ ಇಲ್ಲಿ ನೋಡಿ, ತೋರಿಸಿ ವೀಕ್ಷಕರಿಗೆ, ತೋರಿಸಿ, ಬರೇ
ಸೋಫಾ. ಓಕೆ, ಕ್ಲೀನ್ ಮಾಡ್ಕೋಬೋದಾ? ಓಕೆ, ನೀರ್ ನೋಡಿ ವೀಕ್ಷಕರು ಹೆಂಗ್ ಸೆಕ್ಷನ್ ಮಾಡುತ್ತೆ ಅಂತ ಹೇಳಿ. ಏನೇ ಬೀಳ್ಲಿ ಪರವಾಗಿಲ್ಲ, ನೋಡಿ ಲೈವ್ ಆಗಿ ತೋರಿಸ್ತಾ ಇದೆ, ನೋಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮ್ಗೆ. ಓ ಹೋ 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 ಹೋ,
ತೋರಿಸಿ ತೋರಿಸಿ ತೋರಿಸಿ. ಅಪ್ ಟು 99% ನಿಮ್ಗೆ ಇದರಲ್ಲಿ 99% ರಿಸಲ್ಟ್ ಕೊಡುತ್ತೆ.
99% ಅಲ್ವಾ?
ಇದ್ರಲ್ಲಿ ನಿಮ್ಗೆ ನಾನು ಈಗ ಬೇಕಂದ್ರೆ ನಿಮ್ಗೆ ಟಿಶ್ಯೂ ಹಾಕ್ಬಿಟ್ಟು ತೋರಿಸ್ತೀನಿ, ಒಂಚೂರು ಒದ್ದೆ ಆಗಿರಲ್ಲ, ಒಂಚೂರು ಒದ್ದೆ ಆಗಿರಲ್ಲ.
ಅಲ್ವಾ?
ಇಲ್ಲಿ ನೋಡಿ, ಇದ್ರಲ್ಲೂ ಕೂಡ ನಿಮ್ಗೆ ನಾನು ಒಂದು ಟಿಶ್ಯೂ ಹೊಡೆದ್ಬಿಟ್ಟು ತೋರಿಸ್ತಾ ಇದ್ದೀನಿ, ಒಂಚೂರು ಒದ್ದೆ ಇಲ್ಲ.
ಏನೂ ಇಲ್ಲ ಅಲ್ವಾ?
ಸೊ ಅಷ್ಟು ಚೆನ್ನಾಗಿ ಈ vacuum cleaner ನಿಮ್ಗೆ ಕೆಲಸ ಮಾಡುತ್ತೆ. ಸೊ ಎಲ್ಲ ಕ್ಲೀನ್ ಆಗಿರೋ ಡಸ್ಟ್ ಪಾರ್ಟಿಕಲ್ ಆಗಿರ್ಬೋದು, ಒಂದು ನೀರ್ ಪಾರ್ಟಿಕಲ್ ಆಗಿರ್ಬೋದು. ಸೊ ನಿಮ್ಗೆ ಹೇಳ್ದಂಗೆ ಇದು ಕಂಪ್ಲೀಟ್ಲಿ 15 ಲೀಟರ್ ಟ್ಯಾಂಕ್ ಅಲ್ಲಿ ಬಂದು ಎಲ್ಲ ಸ್ಟೋರೇಜ್ ಆಗಿರುತ್ತೆ.
ಇದ್ರಲ್ಲಿ ಬಂದು ಸ್ಟೋರ್ ಆಗುತ್ತೆ. ಓಕೆ, ಇಲ್ಲಿ ಸ್ಟೋರ್ ಆಗಿದೆ, ಗಲೀಜೆಲ್ಲ ಇಲ್ಲಿ ಸ್ಟೋರ್ ಆಗಿರುತ್ತೆ.
ಇಲ್ಲಿ ತೋರಿಸಿ, ಇಲ್ಲ ಆಗಿರುತ್ತೆ.
Okay, super sir.
So ಇದರಲ್ಲಿ ನಿಮ್ಗೆ ಮೂರ್ ತರ ಕೆಲಸ ಮಾಡುತ್ತೆ ಅಂತ ಹೇಳಿದ್ದೆ, wet dry and blower ಅಂತ ಹೇಳ್ಬಿಟ್ಟು. ಸೊ ಹಸಿ ಕಸ ತೋರಿಸಿದೆ ನಿಮ್ಗೆ, ಒಣ ಕಸ ಎಳೆದು ತೋರಿಸಿದೆ. ಈಗ ಬಂದ್ಬಿಟ್ಟು ಬ್ಲೋವರ್ ಟೈಮ್, ಬ್ಲೋವರ್ ತೋರಿಸ್ಕೊಡ್ತೀನಿ ಬನ್ನಿ.
Okay
so ಇದು ಡ್ರಮ್ಮಿಗೆ ನೀವು ಪೈಪ್ ಹಾಕೊಂಡ್ರೆ ಸೆಕ್ಷನ್ ಮಾಡುತ್ತೆ.
okay okay okay, blower type ಅದು.
so ಈ ಪೈಪ್ ನ ರಿಮೂವ್ ಮಾಡ್ಬಿಟ್ಟು ಹಿಂದೆಗಡೆ ಮೋಟಾರ್ ಯೂನಿಟ್ ಇರುತ್ತೆ, ಈ ಮೋಟಾರ್ ಯೂನಿಟ್ ಗೆ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಇದು ಬ್ಲೋವರ್ ಬರುತ್ತೆ.
ಓಕೆ
ಸೊ ಅಮ್ಮಂದಿರೀಗ ಬಗ್ಬಿಟ್ಟು ಕೆಲಸ ಮಾಡ್ಬೇಕು, ಇಲ್ಲ ನಿಮ್ಗೆ ಪರ್ಕೆ ಹೊಡಿಬೇಕಂದ್ರೆ ತುಂಬಾ ಬೆನ್ನೋವು ಅದು ಇದು ಅಂತ ಇರುತ್ತೆ. ಸೊ ಈ ರೀತಿ ಒಂದು ನಮ್ಮ AS Prime vacuum cleaner ಇದ್ರೆ ನಿಮ್ಗೆ ಇಲ್ಲಿ ಕಾಣ್ತಾ ಇರ್ಬೋದು ಕಸ. ಇಲ್ಲಿ ತೋರಿಸಿ ವೀಕ್ಷಕರಿಗೆ, ನಾನು ಬ್ಲೋ ಮಾಡಿ ತೋರಿಸ್ತೀನಿ.
ಓಕೆ,
ಇಲ್ಲಿ ನೋಡಿ ಯಾವ ರೀತಿ ಬ್ಲೋ ಆಗ್ತಾ ಇದೆ ನೋಡಿ, ಕಸಾನು ಹೊಡ್ಕೋಬಹುದು.
ಓ ಕಸನ ಇದು ಮಾಡ್ಕೋಬೋದಾ ಮುಂದಕ್ಕೆ ಈಸಿ
ಅದಲ್ದೆ ನಿಮ್ಗೆ ಇದೇ ರೀತಿ ನಿಮ್ ಮನೆ ಮುಂದೆ ಆಗಿರ್ಬೋದು, ನಿಮ್ಮ ಅಂಗಡಿ ಮುಂದೆ ಆಗಿರ್ಬೋದು, ನಿಮ್ಮ ಆಫೀಸ್ ಮುಂದೆ ಆಗಿರ್ಬೋದು, ನೋಡಿ ಒಂದು ಮ್ಯಾಟ್ ಹೆಂಗ್ ನೂಕ್ ಕೊಡುತ್ತೆ, ಎಷ್ಟು ಬ್ಲೋವರ್ ಪವರ್ ಎಷ್ಟಿದೆ ಇದರಲ್ಲಿ ಅಂತ ಹೇಳ್ಬಿಟ್ಟು ನೋಡಿ ಆರಾಮಾಗಿ ನೋಡಿ.
ಓಕೆ ಓಕೆ ಓಕೆ, ಆರಾಮಾಗಿ ಕ್ಲೀನ್ ಮಾಡ್ಕೋಬೋದಲ್ವಾ?
ಒಂದು ಚೂರು ಪಾರ್ಟಿಕಲ್ ನಿಮ್ಗೆ ಇದ್ರಲ್ಲಿ ಕಾಣ್ತಾ ಇಲ್ಲ, ಡಸ್ಟ್ ಪಾರ್ಟಿಕಲ್.
ಈ ತರ ಬೇಕಾದ್ರೂ ಏನೇ ಬೀಳಿ, ಪೇಪರ್ ಅದು ಇದು ಕಸ ಕಡ್ಡಿ ಏನೇ ಇದ್ರು ಮುಂದ್ಗಡೆ ಯೂಸ್ ಮಾಡ್ಕೋಬಹುದು.
ಏನೇ ಬೀಳಿ ಏನೇ ಇದ್ರು ಅಷ್ಟೇ ನೋಡಿ, ಅಂಗಡಿ ಮುಂದೆ ಆಗಿರ್ಬೋದು, ಮನೆ ಮುಂದೆ ಆಗಿರ್ಬೋದು, ಕೊಡುಗೆಲ್ ಆಗಿರ್ಬೋದು, ಒಣ ಕಸ ನಿಮ್ಗೆ ಡ್ರೈ ಇದಿರುತ್ತಲ್ಲ, ಕಸ ಹೊಡ್ಕೋಬೇಕಂದ್ರೆ ಇದರಲ್ಲಿ ಆರಾಮಾಗಿ ಹೊಡ್ಕೋಬಹುದು.
Okay okay okay
ನೋಡಿ ತೋರಿಸಿ ವೀಕ್ಷಕರಿಗೆ ಬ್ಲೋವರ್ ಅಲ್ಲಿ ಎಷ್ಟು power ಇದೆ ನೋಡಿ,
okay ಓಕೆ, ಅಲ್ಲಿವರೆಗೂ
ಅಲ್ಲಿವರೆಗೂ ಆರಾಮಾಗಿ ಹೋಗುತ್ತೆ.
ಎಲ್ಲ ಕ್ಲೀನ್ ಆಗಿ ಹೋಗುತ್ತಲ್ವಾ?
ಹೌದೌದು
ಓಕೆ ಸರ್, ಈಗ ಮನೆ, ಆಫೀಸು ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು, ಪ್ರತಿಯೊಂದು ಆಫೀಸಲ್ಲಿ ನಡೀತೆ.
ಸರ್, ಒಂದು ಮನೆ ಆಗಿರ್ಬೋದು, ಒಂದು ಆಫೀಸ್ ಆಗಿರ್ಬೋದು, ಒಂದು ದೇವಸ್ಥಾನ ಆಗಿರ್ಬೋದು, ಅದಲ್ಲದೆ ನಿಮ್ ಮನೆಯಲ್ಲಿ ಇರ್ತಕ್ಕಂತ ಒಂದು ಕಾರ್ ಆಗಿರ್ಬೋದು.
ಓಕೆ,
ಕಾರ್ ಇದೆಯಾ, ಮಿನಿ ಬಸ್ ಇದೆಯಾ, ಏನಿಲ್ಲ, ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ.
ಪ್ರತಿಯೊಂದು ಕೆಲಸ.
ಪ್ರತಿಯೊಂದಕ್ಕೂ ಒಂದೇ ಸೊಲ್ಯೂಷನ್, ಅದು ನಮ್ಮ AS Prime vacuum cleaner. ಅಷ್ಟೇ ಸರ್.
Okay sir, ಯಾವ ತರ ಕಳಿಸ್ಕೊಡ್ತಾ ಇದ್ರೆ, ಏನೇನು ವಾರಂಟಿ ಇದೆ?
ವಾರಂಟಿ ವಿಚಾರಕ್ಕೆ ಬಂದ್ರೆ ಬರೇ 4000 ರೂಪಾಯಿಗೆ ನಾವು ಕೊಡ್ತಾ ಇರ್ತಕ್ಕಂತ ವಾರಂಟಿ ಯಾರು ಕೊಡಕ್ ಚಾನ್ಸ್ ಇಲ್ಲ, ಇಂದುವರೆಗೂ ಯಾರು ಕೊಟ್ಟಿಲ್ಲ, ಕೊಡೋದು ಇಲ್ಲ. ಯಾಕಂದ್ರೆ ಕಂಪ್ಲೀಟ್ಲಿ 12 ವರ್ಷ ವಾರಂಟಿ ಕೊಡ್ತಾ ಇದೀವಿ. ಹೌದು ವೀಕ್ಷಕರೇ, ಕಿವಿ ಇಟ್ಟು ಕ್ಲೀನ್ ಆಗಿ ಕೇಳಿಸ್ಕೊಳ್ಳಿ, 12 ವರ್ಷ ವಾರಂಟಿ ಕೊಡ್ತಾ ಇದೀವಿ.
12 ವರ್ಷ.
ಅದ್ರಲ್ಲೂ ನಿಮ್ಗೆ ಸ್ಟಾರ್ಟಿಂಗ್ ನೀವು ಪರ್ಚೇಸ್ ಮಾಡಿದ ತಕ್ಷಣ 6 ಮಂತ್ಸ್ ವರೆಗೂ ಮೋಟರ್ ಗೋಸ್ಕರ ಒಂದು ಗ್ಯಾರಂಟಿನೂ ಕೊಡ್ತಾ ಇದೀನಿ.
ಓಕೆ,
6 ತಿಂಗಳಲ್ಲಿ ಮೋಟರ್ ಏನಾರ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಆದ್ರೆ ಪೀಸ್ ಟು ಪೀಸ್ ಮೋಟರ್ನ ಕೂಡ ಚೇಂಜ್ ಮಾಡ್ಕೊಡ್ತೀನಿ. ಸೊ ಅದಲ್ಲದೆ ನಿಮ್ಗೆ ಟಚ್ ಅಂಡ್ ಫೀಲ್ ಮಾಡಿ ನೀವು ತಗೋಬೇಕಂದ್ರೆ ನಮ್ಮ ಬೆಂಗಳೂರು ಸ್ಟೋರ್ ಆಗಿರ್ಬೋದು, SHIVAMOGGA ಸ್ಟೋರ್ ಆಗಿರ್ಬೋದು, HUBLI ಸ್ಟೋರ್ ಆಗಿರ್ಬೋದು, ನೆಲಮಂಗಲ ಸ್ಟೋರ್ ಆಗಿರ್ಬೋದು, ಸೊ ಎಲ್ಲೇ ಕೂಡ ನೀವು ಹೋಗಿ ಟಚ್ ಅಂಡ್ ಫೀಲ್ ಮಾಡಿ ನೋಡಿ ತಗೋಬಹುದು. ಸೊ ಅದಲ್ಲದೆ ನಿಮ್ಗೆ all over Karnataka district taluk level ಅಲ್ಲಿ ನಿಮ್ಗೆ ಪ್ರತಿಯೊಂದು ಕಡೆ ಮೂಲೆ ಮೂಲೆಗೂ ಹಳ್ಳಿಯಿಂದ ದಿಲ್ಲಿವರೆಗೂ ನಾವು ಕೊರಿಯರ್ ಫೆಸಿಲಿಟಿ ಕೂಡ ಮಾಡ್ಕೊಡ್ತಾ ಇದೀವಿ. ಡೋರ್ ಡೆಲಿವರಿ ಕೂಡ ನಿಮ್ಗೆ ಲಭ್ಯವಿದೆ ಸರ್.
ಯಾರೇ ಬೇಕಾದ್ರೂ ಕರೆ ಮಾಡಿ ಅವ್ರ ಮಾಹಿತಿ ಪಡ್ಕೊಂಡು ಪರ್ಚೇಸ್ ಮಾಡ್ಬೋದು.
ಹೌದು ಸರ್, ಹಳ್ಳಿಗಳಲ್ಲಂತೂ ತುಂಬಾ ಡಿಮ್ಯಾಂಡ್ ಇಂದ ತರಿಸ್ಕೊಂತಾ ಇದ್ದಾರೆ ಸರ್. ಸೊ ನಿಮ್ಮ ವೀಕ್ಷಕರಿಗೂ ಕೂಡ ಈ vacuum cleaner ಪರಿಚಯ ಆಗ್ಲಿ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಇವತ್ತು ಕರೆಸಿದ್ದು. ಸೊ ನಿಮ್ಮ ವೀಕ್ಷಕರಿಗೆ ಈ ಒಂದು vacuum cleaner ತುಂಬಾ ಅನುಕೂಲ ಆಗುತ್ತೆ. ಸೊ ಯಾರ್ಯಾರಿಗೆ ನಿಮ್ಗೆ ಇಚ್ಛೆ ಇದೆ ತಗೊಳಕ್ಕೆ, ನಿಮ್ಗೆ ಮನಸ್ಸಿದೆ ಅಂತ ಹೇಳ್ಬಿಟ್ರೆ ಇದು ಒಂದು ಒಳ್ಳೆ ಅವಕಾಶ. 8,500 ಇರ್ತಕ್ಕಂಥ vacuum cleaner ಬರೇ ನಿಮ್ಗೆ ಕೇವಲ 3,999 ರೂಪಾಯಿ, 4,000 ರೂಪಾಯಿಗೆ 1 ರೂಪಾಯಿ ಕಡಿಮೆ ಮಾತ್ರ. 12 ವರ್ಷ ವಾರಂಟಿ ಮತ್ತೆ 6 ತಿಂಗಳು ಅದರಲ್ಲಿ ಮೋಟರ್ಗೆ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೂಡ ಇದೆ ಸರ್.
ಓಕೆ ಸರ್, ಇಷ್ಟೆಲ್ಲ ತಿಳಿಸ್ಕೊಟ್ರಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡ್ತಾರ, ತಿಳಿಸ್ಕೊಡಿ ಸರ್. ಓಕೆನಾ?
ಹೌದು ಸರ್, ಧನ್ಯವಾದಗಳು sir.
Okay sir, thank you.